ಬೆಟಗೇರಿಯಲ್ಲಿನ ಬಡ್ಡಿ ದಂಧೆಕೋರ ಯಲ್ಲಪ್ಪ ಮಿಸ್ಕಿನ್ ಅವರ ಮನೆ ಮೇಲೆ ಪೊಲೀಸರು ದಾಳಿ ನಡೆಸಿದ್ದು, ನಾಲ್ಕು ಕೋಟಿ ತೊಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರ ನಗದು ಮತ್ತು ಒಂಬೈನೂರ ತೊಂಬತ್ತೆರಡು ಗ್ರಾಂ ಚಿನ್ನ ವಶಪಡಿಸಿಕೊಂಡಿದ್ದಾರೆ. ಅಕ್ರಮ ಹಣಕಾಸು ದಂಧೆ ನಡೆಸುತ್ತಿದ್ದ ಆರೋಪದ ಮೇಲೆ ಯಲ್ಲಪ್ಪ ಮಿಸ್ಕಿನ್ ಸೇರಿ ಆರು ಜನರನ್ನು ಬಂಧಿಸಲಾಗಿದೆ. ಗದಗ ಜಿಲ್ಲಾ ಪೊಲೀಸ್ ಅಧೀಕ್ಷಕ ಬಿಎಸ್ ನೇಮೇಗೌಡ ಅವರ ಮಾರ್ಗದರ್ಶನದಲ್ಲಿ ಪೊಲೀಸರು ಕಳೆದ ಎರಡು ದಿನಗಳ ಕಾಲ ಹದಿಮೂರು ಕಡೆಗಳಲ್ಲಿ ದಾಳಿ ನಡೆಸಿದ್ದರು. ಈ ವೇಳೆ ನಾಲ್ಕು ಪಾಯಿಂಟ್ ಒಂಬತ್ತು ಸೊನ್ನೆ ಕೋಟಿ ನಗದು, ಒಂಬೈನೂರ ತೊಂಬತ್ತೆರಡು ಗ್ರಾಂ ಚಿನ್ನ ಹಾಗೂ ವಿವಿಧ ಬ್ಯಾಂಕ್ ದಾಖಲೆಗಳು, ಬಾಂಡ್ಗಳು, ಎಟಿಎಂ ಕಾರ್ಡ್ಗಳು ಸೇರಿದಂತೆ ಅನೇಕ ಸಾಕ್ಷ್ಯಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಜಪ್ತಿ ಮಾಡಿದ ವಸ್ತುಗಳು: ನಾಲ್ಕು ಕೋಟಿ ತೊಂಬತ್ತು ಲಕ್ಷದ ತೊಂಬತ್ತೆಂಟು ಸಾವಿರ ನಗದು, ಒಂಬೈನೂರ ತೊಂಬತ್ತೆರಡು ಗ್ರಾಂ ಚಿನ್ನ, ಆರುನೂರ ಐವತ್ತು ಬಾಂಡ್ಗಳು, ನಾಲ್ಕು ಬ್ಯಾಂಕ್ ಎಟಿಎಂ ಕಾರ್ಡ್ಗಳು, ಒಂಬತ್ತು ಬ್ಯಾಂಕ್ ಪಾಸ್ಬುಕ್ಗಳು, ಎರಡು ಎಲ್ಐಸಿ ಬಾಂಡ್ಗಳು, ಅರವತ್ತೈದು ಲೀಟರ್ ಅಕ್ರಮ ಮದ್ಯ ಹಾಗೂ ಈ ದಾಳಿಯಲ್ಲಿ ಪ್ರಮುಖ ಆರೋಪಿ ಯಲ್ಲಪ್ಪ ಮಿಸ್ಕಿನ್ ಅವರನ್ನು ಬಂಧಿಸುವುದರೊಂದಿಗೆ ಅವರೊಂದಿಗೆ ಜಾಲ ಕಟ್ಟಿಕೊಂಡಿದ್ದ ಇನ್ನಷ್ಟು ಜನರ ವಿರುದ್ಧವೂ ತನಿಖೆ ಮುಂದುವರಿಸಲಾಗಿದೆ.
ಆ, ದಿನಾಂಕ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಅಶೋಕ್ ಭೋಜಪ್ಪ ಆ, ಗಣಾಚಾರಿ ಇವರೊಂದು ದೂರನ್ನು ಕೊಟ್ಟಿದ್ದರು. ಈ ಒಂದು ದೂರಿನ ಅನ್ವಯ ಗದಗ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಯಲ್ಲಪ್ಪ ಮಿಸ್ಕಿನ್, ವಿಕಾಸ್ ಮಿಸ್ಕಿನ್, ಮಂಜು ಶಾವಿ, ಈರಣ್ಣ ಬೂದಿಯಾಳ್, ಆ, ಮೋಹನ್ ಇವರೆಲ್ಲರ ಮೇಲೆ ನಾವು ಒಂದು ಕಲಂ ಆ, ಅಪರಾಧ ಕ್ರಮಾಂಕ ಹದಿನೈದು ಅಬ್ಲಿಕ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಿಸಿಕೊಂಡಿದ್ವಿ. ಕಲಂ three thirty six sub clause two, three thirty six sub clause three, three eighteen sub clause four, three nought eight sub clause two, three fifty two, three fifty one sub clause two and three read with three sub clause five B N S ಕಾಯ್ದೆಯಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಕೈಗೊಳ್ಳಲಾಗಿತ್ತು. ಈ ಕುರಿತು ನಾವು ವಿವಿಧ ತಂಡಗಳನ್ನು ರಚನೆ ಮಾಡಿ, ಸುಮಾರು ಹನ್ನೆರಡು ತಂಡಗಳನ್ನು ರಚನೆ ಮಾಡಿ ಹದಿಮೂರು ಸ್ಥಳಗಳಲ್ಲಿ ಆ, ಶೋಧನೆಯನ್ನು ಕೈಗೊಂಡಿದ್ದೀವಿ. ಅಂದರೆ ನಮಗೆ ತನಿಖೆ ಸಮಯದಲ್ಲಿ ಇನ್ನೂ ಹೆಚ್ಚಿಗೆ ಮಾಹಿತಿ ಸಿಕ್ಕಾಗ ಮತ್ತು ಹೆಚ್ಚಿನ ಸ್ಥಳಗಳಲ್ಲಿ ನಾವು ಶೋಧನೆಯನ್ನು ಕೈಗೊಂಡು ಒಟ್ಟು ನಾಲ್ಕು ಕೋಟಿ ಎಂಬತ್ತು ಲಕ್ಷ ತೊಂಬತ್ತೆಂಟು ಸಾವಿರದ ನಾಲ್ಕುನೂರ ಆರುನೂರ ಇಪ್ಪತ್ತೈದು ರೂಪಾಯಿ ಅನ್ಅಕೌಂಟೆಡ್ ಮನಿ ಸಿಕ್ಕಿದೆ. ಆ, ಒಂಬೈನೂರ ತೊಂಬತ್ತೆರಡು ಗ್ರಾಮ್ ಸುಮಾರು ಎಪ್ಪತ್ತೊಂಬತ್ತು ಲಕ್ಷ ಆ, ಕಿಮ್ಮತ್ತಿನ ಆ, ಚಿನ್ನಾಭರಣಗಳು ಸಿಕ್ಕಿದೆ. ಆರುನೂರು ಬ್ಲ್ಯಾಂಕ್ ಚೆಕ್ಗಳು ಸಿಕ್ಕಿದೆ ಅಥವಾ ಹಾಫ್ ಫಿಲ್ಡ್ ಅಥವಾ ಬ್ಲ್ಯಾಂಕ್. ಆಮೇಲೆ ಆರುನೂರ ಐವತ್ತು ಬಾಂಡ್ಗಳು ಸಿಕ್ಕಿದೆ, ಖಾಲಿ ಬಾಂಡ್ಗಳು ಅಥವಾ ಹಾಫ್ ಫಿಲ್ಡ್. ಆಮೇಲೆ ನಾಲ್ಕು ಎ ಟಿ ಎಮ್ ಕಾರ್ಡ್ ಸಿಕ್ಕಿದೆ, ಒಂಬತ್ತು ಬ್ಯಾಂಕ್ ಪಾಸ್ಬುಕ್ ಸಿಕ್ಕಿದೆ, ಎರಡು ಎಲ್ ಐ ಸಿ ಬಾಂಡ್ ಸಿಕ್ಕಿದೆ, ಅರವತ್ತೈದು ಲೀಟ್ರಷ್ಟು ಆ, ಮದ್ಯದ ಬಾಟ್ಲ್ಗಳು ಸಿಕ್ಕಿದೆ.
ಸೊ ಈ ಒಂದು ತನಿಖೆಯ ಸಮಯದಲ್ಲಿ ನಮ್ಮ ಜಿಲ್ಲೆಯ ಅಡಿಷನಲ್ ಎಸ್ ಪಿ ಅವರಾದಂಥ ಶ್ರೀಯುತ ಸಂಕದವರು, ಡಿ ಎಸ್ ಪಿರಾದಂಥ ಶ್ರೀಯುತ ಇನಾಮದಾರವರು, ಶ್ರೀಯುತ ಸಜ್ಜನ್ರವರು, ಇನ್ಸ್ಪೆಕ್ಟರ್ ಆದಂಥ ಶ್ರೀಯುತ ಧೀರಜ್ ಸಿಂಧೆ ಅವರು ಮತ್ತು ಸಂಗಮೇಶ್ ಶಿವೋಗಿ ಅವರು ಮತ್ತು ಇನ್ನೂ ಜಿಲ್ಲೆಯ ಕೆಲವು ಇನ್ಸ್ಪೆಕ್ಟರ್ಗಳು ಮತ್ತು ಪಿ ಎಸ್ ಐಗಳು, Betageri P S I, extension P S I, ನಮ್ಮ town P S I, rural ಮತ್ತು ಜಿಲ್ಲೆಯ ವಿವಿಧ ಪಿ ಎಸ್ ಐಗಳು ಮತ್ತು ನಮ್ಮೆಲ್ಲ ಸಿಬ್ಬಂದಿಗಳು ಇದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯವನ್ನು ಮಾಡಿದ್ದಾರೆ, ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ. ಅವ್ರಿಗೆಲ್ಲ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಸೂಕ್ತ ಬಹುಮಾನವನ್ನು ಕೂಡ ನೀಡ್ತೇನೆ.
ಇವು ಬ್ಯಾಂಕ್ ಪಾಸ್ ಇವು ಎ ಟಿ ಎಮ್ ಅಂತ ಇದು ಮೆನ್ಷನ್ ಮಾಡಿದ್ರಲ್ಲ ಸರ್, ನೋಟ್ ಎಣಿಸೋ ಮಷಿನ್ ಸರ್, ಅದು ಮಿನಿ ಎ ಟಿ ಎಮ್.
ಹಾಂ, ಏ ನೋಟ್ ಎಣಿಸು ಮಷಿನ್ ಎರಡು ಸಿಕ್ಕಿದೆ ಅವರು ಇದರಲ್ಲಿ ಬ ಮನೆಯಲ್ಲಿ, ಅದನ್ನು ಕೂಡ ಸೀಸ್ ಮಾಡಿದ್ದೀವಿ.
ಅವ್ರ ಮನೇಲಿ ಸರ್ ಸ್ವಂತ. ಸರಿ, ಬಾಂಡ್ ಒಳಗಡೆ ಅವ್ರು ಎಷ್ಟು ಲಕ್ಷ
ಬಾಂಡೆಲ್ಲ ಬ್ಲ್ಯಾಂಕ್ ಅದಾವ ಅಥವಾ ಏನಾದ್ರು?
ಬ್ಲ್ಯಾಂಕ್ ಅದಾವು, ಕೆಲವು ಕಡೆ ಹೆಸರು ಬರ್ದವು, ಕೆಲವು ಕಂಪ್ಲೀ ಬ್ಲ್ಯಾಂಕ್ ಅದಾವು. ಅಂದರೆ ಕಂಟೆಂಟ್ಸ್ ಏನೂ ಇಲ್ಲ, ಮುಂದೆ ಏನಾದರೂ ಬರ್ಕೋಬೋದು ಅದರಲ್ಲಿ, ಆ ರೀತಿ ಕಂಟೆಂಟ್ಸ್ ಇದೆ.
ಈಗ ಬರ್ದಿದ್ದು ಸರ್, ಇಷ್ಟು ಕೋಟಿಗೆ ನೀವು ಅಡ ಇಟ್ಟು.
ಈಗ ಪ್ರತಿಯೊಂದು ಬಾಂಡನ್ನು ಕೂಡ ನಾವು ನೆಕ್ಸ್ಟ್ ವೆರಿಫೈ ಮಾಡಬೇಕಾಗ್ತದೆ. ಯಾರ್ದು ಏನು, ಯಾರು ಯಾವ ಇದರಲ್ಲಿ ಕಾನ್ ಕಾಂಟೆಕ್ಸ್ಟಲ್ಲಿ ಬರ್ಸ್ಕೊಂಡಿದ್ರು ಪ್ರತಿಯೊಂದು ಕೂಡ ನಾವು ವೆರಿಫೈ ಮಾಡಿ ಅವ್ರ ಸ್ಟೇಟ್ಮೆಂಟ್ ತೊಗೋತೀವಿ. ಸೊ ಅವಾಗ ಅದರದ್ದು ಏನೇನು ರಿಯಾಲಿಟಿ, ಎಷ್ಟು ಪರ್ಸೆಂಟ್ ಬಡ್ಡಿ ತೊಗೊಂಡ್ರು, ಎಷ್ಟು ಅಮೌಂಟ್ ತೊಗೊಂಡಿದ್ರು, ಎಷ್ಟು ವಾಪಸ್ ಕೊಟ್ಟಿದ್ದಾರೆ, ಎಲ್ಲ ಡೀಟೇಲ್ ಗೊತ್ತಾಗ್ತದೆ. ಈಗ ನಮ್ಮದು ಸರ್ಚ್ ಪ್ರೊಸೀಜರ್ ಮುಗಿದಿದೆ, ಸೊ ಸರ್ಚ್ ಆ್ಯಂಡ್ ಸೀಸರ್ ಮುಗಿದಿದೆ. ನೆಕ್ಸ್ಟ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗ್ತದೆ. ಇನ್ವೆಸ್ಟಿಗೇಷನ್ ಟೈಮಲ್ಲಿ ನಾವು ಪ್ರತಿಯೊಬ್ಬರನ್ನು ಕರೆದು ಹೇಳಿಕೆ ತಗೋತೀವಿ.
ಆಮೇಲೆ ಯಾರು ಬಾಂಡ್ ಇದಾವ ಅವ್ರನ್ನೆಲ್ಲ.
ಹೌದು, ಯಾರ್ದು ಬಾಂಡ್ ಇದೆ, ಯಾರ್ದು ಚೆಕ್ ಇದೆ, ಯಾರ್ದು ಪಾಸ್ಬುಕ್ ಇದೆ, ಕೆಲವು ಇದು ಸಿಕ್ಕಿದ್ದಾವೆ, ಏನೋ ಕೀಗಳು ಸಿಕ್ಕಿದೆ, ವೆಹಿಕಲ್ ಕೀಗಳು, ಅದನ್ನೆಲ್ಲ ಅವ್ರಿಗೆ ಯಾರ್ದು ಗಾಡಿದು ಏನೆಲ್ಲ ಡೀಟೇಲ್ಸ್ ತೊಗೊಂಡು ಪ್ರತಿಯೊಬ್ಬರದ್ದು ಕೂಡ ಇದು ಲೆಬೋರಿಯಸ್ ವರ್ಕ್ ಇದೆ, ಅವ್ರದ್ದು ನಾವು ಹೇಳಿಕೆ ತೊಗೊಂಡು ಮುಂದೆ ಮತ್ತೆ ಇನ್ವೆಸ್ಟಿಗೇಷನ್ ಪ್ರೊಸೀಡ್ ಮಾಡ್ತೀವಿ. ಮತ್ತು ಈಗೇನು ಹಣ ಸಿಕ್ಕಿದೆ ಎಕ್ಸೆಸ್ ಅನ್ಅಕೌಂಟೆಡ್ ಮನಿ, ಇದಕ್ಕೆ ಸಂಬಂಧಪಟ್ಟಂತೆ I T ಅವ್ರಿಗೂ ಕೂಡ ನಾವು ಮಾಹಿತಿ ಕೊಡ್ತೀವಿ, ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕೂಡ ನಾವು ಮಾಹಿತಿ ಕೊಡ್ತೀವಿ.
ಈಗ ಎಲ್ಲಪ್ಪ ಮಿಸ್ಕಿನ ಬಂಧನ ಸರ್ ವಶಕ್ಕೆ ತಗೊಂಡು
ಹೌದು, ವಶಕ್ಕೆ ತೆಗೆದುಕೊಂಡಿದ್ವಿ, ನೆಕ್ಸ್ಟ್ ಪ್ರೊಸೀಜರ್ ಮಾಡ್ತೀವಿ.
ಒಬ್ಬನೇ ಸರ್, ಇನ್ನು ಉಳಿದವ್ರು ಇದಾರೆ?
ಇಲ್ಲ, ಇನ್ನೂ ಕೆಲವ್ರನ್ನ ವಶಕ್ಕೆ ತೆಗೆದುಕೊಂಡಿದ್ದೀವಿ.
ಯಾರ್ಯಾರು?
ಎಷ್ಟು ಜನ ಅಂತ
ಆ ಟೋಟಲ್ ಈಗ ನಾವು ಆರು ಜನಕ್ಕೆ ವಶಕ್ಕೆ ತೆಗೆದುಕೊಂಡಿದ್ದೀವಿ. ಇನ್ನೂ ಅಂದರೆ ದಸ್ತಗಿರಿ ಪ್ರಕ್ರಿಯೆ ಎಲ್ಲ ಇನ್ನೂ ಕೆಲವು ವೆರಿಫಿಕೇಷನ್ ಇದೆ, ಮುಗಿದ ಮೇಲೆ ಯಾರ್ಯಾರಿಗೆ ದಸ್ತಗಿರಿ ಮಾಡ್ತೀವಿ ಅನ್ನೋದು ಸಬ್ಸಿಕ್ವೆಂಟ್ಲಿ ಅಪ್ಡೇಟ್ ಮಾಡ್ತೀವಿ. ಈಗ ಆರೋಪ ಮೇನ್ ಯಲ್ಲಪ್ಪ ಮಿಸ್ಕಿನ್ಗಂತೂ ನಾವು ವಶಕ್ಕೆ ತೆಗೆದುಕೊಂಡಿದ್ದೀವಿ. ಅದರ ಜೊತೆಗೆ ಈ ಎಫ್ I R ಅಲ್ಲಿ ಇರ್ತಕ್ಕಂಥವ್ರು ಇನ್ನೂ ಕೆಲವರು ಒಂದು ಇಬ್ಬರನ್ನು ಕೂಡ ನಾವು ವಶಕ್ಕೆ ತೆಗೆದುಕೊಂಡಿದ್ದೀವಿ. ಸೊ ಅವ್ರನ್ನೂ ಕೂಡ ಈಗ ವೆರಿಫೈ ಮಾಡಿ ಸಬ್ಸಿಕ್ವೆಂಟ್ಲಿ ಎಷ್ಟು ಮಂದಿಗೆ ನಾವು ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾ ಇದೀವಿ ಅನ್ನೋದ್ರ ಬಗ್ಗೆ ತಿಳಿಸ್ತೀವಿ ನಿಮಗೆ.
ಸರ್? ಟೋಟಲಿ ಅಕ್ರಮ ಬಡ್ಡಿ ವ್ಯವಹಾರ ಮಾಡ್ತಿದ್ರು ಸರ್.
ಹಾಂ, ಇದು ನಮಗೆ ಹೆಚ್ಚಿಗೆ ದೂರ ಇರೋದು ಎಲ್ಲ ಅಕ್ರಮ ಬಡ್ಡಿ ವ್ಯವಹಾರ ಬಗ್ಗೆನೇ ದೂರು. ಕಂಪ್ಲೇನೆಂಟು ಕೂಡ ಅದೇ ರೀತಿ ನಮಗೆ ಮೋಸ ಮಾಡಿದ್ದಾರೆ, ಹೆಚ್ಚಿಗೆ ಬಡ್ಡಿ ತೊಗೊಂಡು ನಮ್ಮ ಆಸ್ತಿಯನ್ನು ಬರ್ಸ್ಕೊಂಡಿದ್ದಾರೆ, ನಮಗಲ್ಲದೆ ಇನ್ನೂ ಅನೇಕರಿಗೆ ಈ ರೀತಿ ಇವರು ಮೋಸ ಮಾಡಿದ್ದಾರೆ, ಬಡ್ಡಿ ಅಕ್ರಮ ಬಡ್ಡಿ ತೊಗೊಂಡಿದ್ದಾರೆ ಅಂತ ಅವ್ರು ದೂರಿನಲ್ಲಿ ನಮೂದಿಸಿದ್ರು. ಆ ಹಿನ್ನೆಲೆಯಲ್ಲಿ ನಾವು ಈ ತನಿಖೆ ಮತ್ತು ಶೋಧನೆಯನ್ನು ಕೈಗೊಂಡಿದ್ದೀವಿ.
ಸರ್, ಏನು ಎಷ್ಟು ಬಡ್ಡಿ ಹಾಕ್ತಿದ್ರು ಸರ್ ಇವ್ರೇನು? ಟೆನ್ ಪರ್ಸೆಂಟು
ಈಗ ಈಗ ಅದನ್ನು ನಾವು ಅದು ಪ್ರತಿಯೊಂದು ಕೇಸ್ ಬೈ ಕೇಸ್ ನಾವು ಹೋಗಬೇಕು. ಎಷ್ಟು ಎಕ್ಸೆಸ್ ಎಕ್ಸಾರ್ಬಿಟೆಂಟ್ ಇಂಟ್ರೆಸ್ಟನ್ನು ಎಷ್ಟು ಕ್ಲೇಮ್ ಮಾಡಿದ್ದಾರೆ ಕೇಸ್ ಬೈ ಕೇಸ್ ನಾವು ವೆರಿಫೈ ಮಾಡಬೇಕಾಗ್ತದೆ. ಸೊ ಆದಮೇಲೆ ನಮಗೆ ಗೊತ್ತಾಗ್ತದೆ.
ದೊಡ್ಡ ಪ್ರಕರಣ ನೀವು ಹೊರಗೆ ತಂದಿದ್ದೀರಿ. ಅಂದ್ರೆ ಇದು ಗ್ರೌಂಡ್ ಲೆವೆಲ್ ವರ್ಕ್ ಏನೋ ಬರೀ ದೂರಿನ ಆಧರಿಸಿ ವರ್ಕ್ ಮಾಡಿದ್ರೆ ಅಥವಾ ನಿಮ್ಮದೇ ಆಗಿರ್ತಕ್ಕಂಥ ಟೀಮ್, ಅಂದ್ರೆ ಗ್ರೌಂಡ್ ಲೆವೆಲ್ ವರ್ಕ್ ಇತ್ತು ಏನೋ, ಯಾರ್ಯಾರೆಲ್ಲ ಅದಕ್ಕೆ ಭಾಗವಹಿಸಿದ್ರು?
ಈಗ ಮೂಲತಃ ನಮಗೆ ದೂರಿತ್ತು, ಅದ್ರ ಮೇಲೆ ನಾವು ನಮ್ಮದೇ ಆದ ಒಂದು ಪ್ಲ್ಯಾನು, ಎಕ್ಸಿಕ್ಯೂಷನ್ ಎಲ್ಲ ಇರ್ತದೆ ಇಲಾಖೆದು. ಅದ್ರ ಪ್ರಕಾರ ನಮ್ಮೆಲ್ಲ ಅಧಿಕಾರಿಗಳು ಏನು ಈಗ ಹೇಳಿದೆ ನಿಮಗೆ, ಹೆಸರು ಕೂಡ ಹಾಕಿದ್ದೀನಿ, ಎಲ್ಲರೂ ಕೂಡ ಅದನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಎಲ್ಲರೂ ಕೂಡ ಪ್ರಯತ್ನ ಮಾಡಿ ಮಾಡಿದ್ದಾರೆ.
ಸರ್, ಈಗ ಮದ್ಯವನ್ನ ಮಾರಾಟ ಮಾಡಲಿಕ್ಕೆ ಅಥವಾ ಎದಕ್ಕೆ ತಗೊಂಡಿದ್ದಾರೆ ಸರ್?
ಆ ಡ್ರಿಂಕ್ಸ್ ಮಾಡಲಿಕ್ಕೆ ಅಂತ ಇದೆ, ಬಟ್ ಪೊಸಿಷನ್ಗೆ ಲಿಮಿಟೇಷನ್ ಇದೆ, ಎಷ್ಟು ಇಟ್ಕೋಬೇಕು, ಎಷ್ಟು ಲೀಟ್ರ್ ಇಟ್ಕೋಬೇಕು ಅಂತ ಸಬ್ಸಿಕ್ವೆಂಟ್ಲಿ ತಮಗೆ ತಿಳಿಸ್ತೀನಿ. ಅದು ವೈಲೇಷನ್ ಆಗಿರೋದ್ರಿಂದ ಕರ್ನಾಟಕ ಎಕ್ಸೈಸ್ ಆ್ಯಕ್ಟ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಆಗ್ತದೆ.
ಲೋಕಲ್ ಬ್ರ್ಯಾಂಡ್ ಇದೆ ಸರ್, ಗೋವಾ?
ಇಲ್ಲ, ಇದು ಇದೆ ರಾಯಲ್ ಸ್ಟ್ಯಾಗ್ ಆ ಥರದ್ದು ಡ್ರಿಂಕ್ಸ್ ಇದೆ, ಮ್ಯಾಕ್ಡೊನಾಲ್ಡ್, ಹಾಂ, ಅದು ಅದನ್ನು ಎಕ್ಸೈಸ್ ಡಿಪಾರ್ಟ್ಮೆಂಟ್ನವ್ರ ಕಡೆ ತೊಗೋಬೇಕು, ಬ್ಯಾಚ್ ಇರ್ತೈತೆ ಅದ್ರ ಮೇಲೆ, ಅದು ಬರೆದು ನಾವು ತೊಗೊಂಡು ಕನ್ಫರ್ಮ್ ಮಾಡ್ಕೊತೀವಿ.
ಸರ್, ಬೇರೆ ಸ್ಟೇಟದ್ದು ಏನಾರ? ಬೇರೆ ಸ್ಟೇಟದ್ದು ಏನಾರ?
ಸರ್, ಈಗ ಹದಿಮೂರು ಕಡೆಗಳ ದಾಳಿ ಆಯ್ತು ಸರ್. ಈಗ ಎಲ್ಲ ಈಗೇನು ನೀವು ಕಳೆದ ನಾಲ್ಕು ದಿನ ಹಿಂದೆ ಕೂಡ ಒಂದು ರೇಡ್ ಮಾಡಿದಿರಿ. ಆ ವಿಷಯ ಗೊತ್ತಾದ ನಂತರ ಇವೆಲ್ಲ ಹಣ ಗಿಣ ಬೇರೆ ಬೇರೆದವ್ರ ಮನೆ ಮನೆಯಲ್ಲಿ ಒಯ್ದಿಟ್ಟಿದ್ದೋ ಅಥವಾ ಹೆಂಗೋ ಏನು ಖಾಯಂ ಎಲ್ಲರೂ?
ಕೆಲವು ಹಾಂ ಕೆ ಅವರು ಕೆಲವು ಕಡೆ ನಮಗೆ ತನಿಖೆ ಸಮಯದಲ್ಲಿ ಗೊತ್ತಾಗಿದೆ ಇದು ಮೂರು ದಿವಸದಿಂದ ತಂದು ಹಣ ಇಟ್ಟಿದ್ರು ಅಂತೇಳಿ. ಆಮೇಲೆ ಕೆಲವು ಎರಡು ಮನೆಯಲ್ಲಿ ಇವ್ರು ಇವ್ರದ್ದೇ ಒಂದು ಎಕ್ಸ್ಕ್ಲೂಸಿವ್ ಒಂದು ಬ್ಯೂರೋ ಅಲ್ಲಿ ಟ್ರೆಸರಿ ಅಲ್ಲಿ ಇರ್ತಿತ್ತು, ಅವರೇ ಆಪ್ರೇಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಬೇರೆದವ್ರ ಮನೆಯಲ್ಲಿತ್ತು, ಬಟ್ ಇವರೇ ಆಪ್ರೇಟ್ ಮಾಡ್ತಿದ್ದಾರೆ ಆರೋಪಿ ಅಂತೇಳಿ ಅವ್ರ ಮನೆಯವರು ತಮ್ಮ ಒಂದು ತನಿಖೆ ಸಮಯದಲ್ಲಿ ಹೇಳಿದ್ದಾರೆ.
ಈಗ ಇಶ್ಯೂ ಆದ ನಂತರ ಅಲ್ಲಿ ಹಣ ಒಯ್ದಿಟ್ಟಿದ್ರು ಅಥವಾ ಖಾಯಂ ಅಲ್ಲೇ ಆಪ್ರೇಟ್ ಮಾಡ್ತಿದ್ರು ಸರ್?
ಕೆಲವು ಅದು ಥರ ಇದೆ, ಕೆಲವು ಕಡೆ ಮೂರು ದಿವಸದಿಂದ ತಂದಿಟ್ಟಿದ್ರು ಅಂತೇಳಿ, ಕೆಲವು ಕಂಟಿನ್ಯೂಸ್ ಆಪ್ರೇಟ್ ಮಾಡ್ತಾ ಇರೋದು ಇದೆ. ಮತ್ತು ಇನ್ನೊಂದು ಲಾಕರ್ ಕೂಡ ಅವ್ರದ್ದು ಒಂದು ಜಾಗ ಇದು ಮಾಡಿಕೊಂಡು ಲಾಕರ್ ಮಾಡ್ಕೊಂಡಿದ್ರು, ಅಲ್ಲಿ ನಾಲ್ಕು ಲಾಕರ್ ಸಿಕ್ಕಿದೆ. ನಾಲ್ಕು ಲಾಕರಿಂದ ಮತ್ತು ಒಂದು ಟ್ರೆಸರಿ ಇತ್ತು, ಅದರಲ್ಲಿ ಡಾಕ್ಯುಮೆಂಟ್ಸು, ಇನ್ನು ಲಾ ನಾಲ್ಕು ಲಾಕರಲ್ಲಿ ಬಂಗಾರ ಮತ್ತು ಕ ಕ್ಯಾಶ್ ಇತ್ತು, ಅದನ್ನು ಕೂಡ ಸೀಸ್ ಮಾಡಿದ್ವಿ.
ಸರ್, ಈಗ ಅದೇ ಒಂದು ಲಾಕರ್ ಏನೋ ತೆಗಿಯಕ್ಕೆ ಹಿಂದೇಟು ಹಾಕ್ತಾ ಇದ್ದ ಅಂತ ಅನ್ನುವಂಥದ್ದು.
ಬಿಗಿನಿಂಗಲ್ಲಿ ಅವರು ಹಿಂದೇಟ್ ಹಾಕಿದ್ರು, ನಾವು ಬ್ರೇಕ್ ಓಪನ್ ಮಾಡೋಕ್ಕೆ ರೆಡಿ ಆದಾಗ then ಮತ್ತು ಕೀ ಕೊಟ್ಟಿದ್ದಾರೆ, ಕೀ ಓಪನ್ ಮಾಡಿ ಮಾಡಿದ್ದೀವಿ.
ಸರ್, ಇದಷ್ಟೇ ಪ್ರಕರಣನ ಅಥವಾ I T ಡಿಪಾರ್ಟ್ಮೆಂಟ್ನಿಂದ ಯಾವುದಾದ್ರೂ ಪ್ರಕರಣ ಇಲಾಖೆಯಿಂದ ಅವ್ರಿಗೆ ವರ್ಗಾವಣೆ ಆಗುತ್ತಾ ಅಥವಾ ಈ ಆರೋಪಿಗಳನ್ನ ಜುಡಿಷಿಯಲ್ ಕಸ್ಟಡಿಗೆ ಹಾಜರು ಮಾಡಬೇಕು?
ಜುಡಿಷಿಯಲ್ ಕಸ್ಟಡಿಗೆ ಕಳಿಸ್ತೀವಿ. ಏನು ಅಮೌಂಟ್ ಸೀಸ್ ಆಗಿದೆ ಇದ್ರ ಬಗ್ಗೆ ನಾವು ಐ ಟಿಗೆ ಇನ್ಫಾರ್ಮೇಷನ್ ಕೊಡ್ತೀವಿ, ಅವರು ಟೇಕ್ ಓವರ್ ಮಾಡ್ತಾರೆ ಈ ವಿಷಯವಾಗಿ. ಅಂದರೆ ನಮ್ಮದು ಮೇನ್ ಇನ್ವೆಸ್ಟಿಗೇಷನ್ ನಮ್ಮದು ನಡೀತಾ ಇರ್ತದೆ, ಕ್ರಿಮಿನಲ್ ಪಾರ್ಟ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಅಪಾರ್ಟ್ ಫ್ರಮ್ these act ಬಿಟ್ಟು I T ಆ್ಯಕ್ಟ್ನವರು ಮತ್ತೆ ಬೇರೆ ಪ್ರಕರಣಗಳನ್ನ ದಾಖಲು ಮಾಡ್ತಾರೆ.
I T ಆ್ಯಕ್ಟಲ್ಲಿ ನಮಗೆ ಪವರ್ಸ್ ಇರಲ್ಲ, ಅವರು ಕಾಗ್ನಿಸೆನ್ಸ್ ತೊಗೊಂಡು ಅವ್ರು ಸ್ಟಾರ್ಟ್ ಮಾಡ್ತಾರೆ
ಸೊ ಅಂದ್ರೆ ಅಮೌಂಟ್ I T ಇಲಾಖೆಗೆ ಹ್ಯಾಂಡ್ ಓವರ್ ಆಗುತ್ತೆ.
ಸಬ್ಸಿಕ್ವೆಂಟ್ಲಿ. ಈಗ ನಾವು ಮಾನ್ಯ ನ್ಯಾಯಾಲಯಕ್ಕೆ ಮುದ್ದೆಮಾಲು ಪಿ ಎಫ್ ಸಲ್ಲಿಸ್ತೀವಿ, ನಮ್ಮ ಕಸ್ಟಡಿಯಲ್ಲಿ ಇಟ್ ಇಟ್ಕೊಳ್ತೀವಿ. ಸಬ್ಸಿಕ್ವೆಂಟ್ಲಿ ಅವ್ರು ಯಾವಾಗ ಕೇಳ್ತಾರೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ.
ಆರೋಪಿಗಳು ಜುಡಿಷಿಯಲ್ ಕಸ್ಟಡಿ.
ಆರೋಪಿಗಳು ಜುಡಿಷಿಯಲ್ ಕಸ್ಟಡಿ ಕಳಿಸ್ತೀವಿ.
ಕಲ್ಯಾಣ ಮಂಟಪ ಅಂತ ಹೇಳಿದ್ರು, ಯಾವ ಕಲ್ಯಾಣ ಮಂಟಪ, ಎಲ್ಲಿ ಇದು?
ಇದು ಇವ್ರಿಗೆ ಸಂಬಂಧಪಟ್ಟಂಥದ್ದು, ಕಂಪ್ಲೇಂಟಿಗೆ ಸಂಬಂಧಪಟ್ಟ ಕಲ್ಯಾಣ ಮಂಟಪ.
ಸರಸ್ವತಿ ಸರಸ್ವತಿ ಕಲ್ಯಾಣ ಮಂಟಪ.
ಹೆಸರೇನು? ಸರಸ್ವತಿ.
ಸರಸ್ವತಿ ಕಲ್ಯಾಣ ಮಂಟಪ, ಕೇಸರಿ ಕಲ್ಯಾಣ
ಅದನ್ನೇ ತೊಗೊಂಡು ಇವರು ಕೇಸರ್ ಕಲ್ಯಾಣ ಮಂಟಪ.
ಮೂಲತಃ ಅದು ಸರಸ್ವತಿ ಕಲ್ಯಾಣ ಮಂಟಪ ಅಂತ ಇತ್ತು. ಆಮೇಲೆ ಇವರು ಅದನ್ನು ಆರೋಪಿತರು ತೊಗೊಂಡ್ಮೇಲೆ ಕೇಸರ್ ಕಲ್ಯಾಣ ಮಂಟಪ ಅಂತ ಮಾಡ್ಕೊಂಡಿದ್ದಾರೆ ಗದಗ ಬೆಟಗೇರಿ.
ಗದಗ ಬೆಟಗೇರಿ.
ಮತ್ತು ಅವ್ರದ್ದು ಕೆಲವು ಜಮೀನನ್ನು ಬರ್ಸ್ಕೊಂಡಿದ್ದಾರೆ ಅಂತೇಳಿ, ಪ್ಲಾಟ್ಗಳನ್ನು ಬರ್ಸ್ಕೊಂಡಿದ್ದಾರೆ ಅಂತೇಳಿ ಅವ್ರದ್ದೊಂದು ಎಕ್ಸ್ಕ್ಲೂಸಿವ್ ಫೈಲೇ ಸಿಕ್ಕಿದೆ ನಮ್ಗೆ.
ಪ್ಲಾಟ್.
ಅವ್ರು ಈ ಸರ್ಚ್ ಮಾಡೋ ಟೈಮ್ನಾಗಿ ಕಂಪ್ಲೇಂಟಿಗೆ ಸಂಬಂಧಪಟ್ಟದ್ದು ಒಂದು ಫೈಲೇ ಇದೆ, ಅದ್ರಾಗೆಲ್ಲ ಅವ್ರ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಇದೆ. ಸೊ ಅದನ್ನು ಕೂಡ ವೆರಿಫೈ ಮಾಡ್ತಾ ಇದ್ದೀವಿ.
ಒಟ್ಟಿಟ್ಟು ಒಂದು ಕೋಟಿ.
ತೊಂಬತ್ಮೂರು ಲಕ್ಷ ವಸೂಲಿ ಮಾಡಿ
ವಸೂಲು ಮಾಡಿದ್ದು, ಸಾಲ ಕೊಟ್ಟದ್ದು ಒಂದು ಕೋಟಿ ತೊಂಬತ್ಮೂರು ಲಕ್ಷ, ವಸೂಲು ಮಾಡಿದ್ದು ಒಂದು ಕೋಟಿ ನಲವತ್ತು ಲಕ್ಷ. ಅದು ಮತ್ತು ಈ ಎಕ್ಸೆಸ್ ಪ್ರಾಪರ್ಟಿಗಳು ಬೇರೆ ತೊಗೊಂಡಿದ್ದಾರೆ ಅಂತ
ಸರ್, ಇದಕ್ಕೆ ಸಂಬಂಧಪಟ್ಟ ಬೇರೆ ಆಸ್ತಿಗಳೇನಾದರೂ ಡಾಕ್ಯುಮೆಂಟ್ ಸಿಕ್ಕವ ಸರ್?
ಸಿಕ್ಕಿದಾವೆ. ಡಾಕ್ಯುಮೆಂಟ್ಸ್ ತುಂಬ ಸಿಕ್ಕಿದೆ. ಅದು ಭಾಳ ಲೆಬೋರಿಯಸ್ ವರ್ಕ್ ಇದೆ. ಅದನ್ನೆಲ್ಲ ಡಿಟೇಲ್ ಆಗಿ ನಾವು ಇನ್ವೆಸ್ಟಿಗೇಷನ್ ಮಾಡಲಿಕ್ಕೆ ಟೈಮ್ ಬೇಕಾಗ್ತದೆ.
ಅಂದ್ರೆ ರ್ಯಾಂಡಮ್ ಆಗಿ ಎಷ್ಟು ಆಸ್ತಿ ಅಂತ ಇದರಲ್ಲಿ ಏನೂ ಇಲ್ಲ ಸರ್.
ಈಗ ಖಚಿತವಾಗಿ ಹೇಳಲಿಕ್ಕಾಗಲ್ಲ, ಯಾಕಂದರೆ ನಾವು ಅದೇ ವೆರಿಫೈ ಮಾಡುವವರೆಗೆ ಕೆಲವು ರಿಜಿಸ್ಟರ್ಡ್ ಇರ್ತವೆ, ಕೆಲವು ಏನು ಬರೀ ಕರಾರ್ ಪತ್ರಗಳಿದ್ದಾವೆ, ಈ ರೀತಿ ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಇದ್ದಾವೆ. ಸೊ ಡಾಕ್ಯುಮೆಂಟ್ಸನ್ನು ನಾವು page by page each document ಹೋಗಬೇಕಾಗ್ತದೆ. ಹೋದಾಗ ನಮಗೆ ಅದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ. ಅದು ನಾಳೆಯಿಂದ ಅದು ಕೂಡ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡ್ತೀವಿ.
ಸರ್, ಇದು ಬ್ಯಾಂಕ್ ಪಾಸ್ಬುಕ್ ಅಂತ ಹೇಳಿದ್ರಲ್ಲ ಸರ್, ಬೇರೆ ಬೇರೆ ಇದು ಗೊತ್ತಾಗ್ಬೇಕಲ್ಲ ನಮ್ಗೆ ಬ್ಯಾಲೆನ್ಸ್ ಬೇರೆದವ್ರದ್ದು ಸರ್, ಅವ್ರದ್ದು ಬ್ಯಾಂಕ್
ಅಂದರೆ ಬ್ಯಾಂಕ್ ಪಾಸ್ಬುಕ್ಕು ಬೇರೆದವ್ರದ್ದು, ಇವು ಇವ್ರು ತೊಗೊಂಡು ಇಟ್ಕೊಂಡಿದ್ದು. ಅಂದರೆ ಅದನ್ನು ಕೂಡ ಒಂಥರ ಒತ್ತೆ ಇಟ್ಕೊಂಡಂಗೆ, ಅಡ ಇಟ್ಕೊಂಡಂಗೆ. ಸೊ ಅದನ್ನು ನಾವೀಗ ಅಪ್ಡೇಟ್ಸ್ ಬ್ಯಾಂಕಿಂದ ತೊಗೊಂಡಾಗ ಗೊತ್ತಾಗ್ತದೆ.
ಇದು
ಸರ್, ಎಕ್ಸಸ್ ಅಮೌಂಟ್ ಏನು ರಿಟರ್ನ್ ಮಾಡಿಸ್ತಾರೆ ದೂರದಾರರು?
ಯಾರಿಗೆ ನಾವು ಮಾಡೋಕ್ಕೆ ಬರಲ್ಲ ಅದನ್ನು, ಅದು ಕೋರ್ಟಿಂದ ಮಾಡ್ಕೋಬೇಕು. ನಾವು ಬರೀ ಅಂದರೆ ಇನ್ವೆಸ್ಟಿಗೇಷನ್ ಮಾಡಿ ನಾವು ಚಾರ್ಜ್ ಶೀಟ್ ಕೊಡೋದಷ್ಟೇ ನಮ್ಮ ಕೆಲಸ.
ಇವ್ರಿಗೆ ಸಂಬಂಧಪಟ್ಟಿದ್ದ ಬ್ಯಾಂಕ್ ಅಕೌಂಟ್ ಎಲ್ಲ ತಾವು ಸರ್ಚ್ ಮಾಡ್ಬೋದು.
ಎಲ್ಲ ಸರ್ಚ್ ಎಲ್ಲ ಮಾಡ್ತಾಯಿದ್ವಿ, ಎಲ್ಲ ವೆರಿಫೈ ಮಾಡತ್ತೀವಿ.
ಇದ್ರೊಳಗೆ ಅದ್ರೊಳಗೆ ಅಡಿ ಅಡಿಷನ್ ಇಲ್ಲ ಅಕೌಂಟ್.
ಇಲ್ಲ, ಈಗ ಸದ್ಯಕ್ಕೆ ಏನು ಫಿಸಿಕಲಿ ಸಿಕ್ಕಿದೆ ನಮಗೆ, ಇದನ್ನು ನಾವು ಮಾಡಿದ್ದೀವಿ. ನೆಕ್ಸ್ಟ್ ಮತ್ತು ಫರ್ದರ್ ಇನ್ವೆಸ್ಟಿಗೇಷನ್ ಅದು
ಬಹುತೇಕ ಇಂಥ ಬಹುತೇಕ ಇಂಥ ಪ್ರಕರಣಗಳಲ್ಲಿ ಸರ್, ಅಂದ್ರೆ ಈ ಆರೋಪಿಗಳು ಜಾಮೀನು ತಗೊಂಡು ಬಂದು ಮತ್ತೆ ಹೊರಗೆ ಬಂದು ಮತ್ತೆ ತಮ್ಮ ದಂಧ ಕಂಟಿನ್ಯೂ ಮಾಡ್ತಕ್ಕಂಥ ಉದಾಹರಣೆ ಭಾಳ ಇದೆ.
ಅಕೌಂಟಿಂಗ್ ಟೀಮ್ ಅದು ಇಲಾಖೆಗೆ
ಅಂದ್ರೆ ಯಾವ ಸೆಕ್ಷನ್ ಒಳಗೆ ತಮ್ಮ ಪ್ರಕಾರ ಕೋರ್ಟ್ ಯಾವ ರೀತಿ ಇವರಿಗೆ?
ಈಗ ನಾವು ಏನು ನಮ್ಮ ಗಮನಕ್ಕೆ ಬಂದಿದೆ ಅಲ್ಲ, ತಮಗೆ ಗೊತ್ತಿದೆ, ನಾವು ಹಿಂದೆ ಕೂಡ ಕೆಲವು ಕೇಸ್ ಮಾಡಿ ಇದು ಮಾಡಿದ್ದೀವಿ. ಈ ರೀತಿ ಯಾರಾದರೂ ನಮಗೆ ಮತ್ತೆ ಕಮ್ ಈ ಥರ ಮಾಡ್ತಾ ಇದ್ದಾರೆ ಅಂತ ಯಾರಾದರೂ ಗಮನಕ್ಕೆ ತಂದರೆ ಪುನಃ ಮತ್ತೆ ನಾವು ಕಾನೂನು ಕ್ರಮ ತಗೋಬೇಕಾಗುತ್ತೆ. ಅಂದ್ರೆ ಆಮೇಲೆ ಇದರಲ್ಲಿ ಅವ್ರು ಹೊರಗೆ ಬಂದಾಗ ಬೇಲ್ ಕಂಡೀಷನ್ ಹಾಕಿ ಕೊಟ್ಟಿರ್ತಾರೆ, ಮತ್ತೆ ಈ ಥರದ ಅಪರಾಧಗಳನ್ನ ಮಾಡಬಾರ್ದು ಅಂತ. ಬೇಲ್ ಕಂಡೀಷನ್ ವೈಲೇಷನ್ ಆಯ್ತಂದ್ರೆ ಬೇಲ್ ಕ್ಯಾನ್ಸಲೇಷನ್ ಮಾಡೋಕ್ಕೂ ಕೂಡ ನಾವು ಹಾಕ್ಬೋದು. ಪುನಃ ಅವ್ರನ್ನ ಜುಡಿಷಿಯಲ್ ಕಸ್ಟಡಿ ಕಳಿಸ್ಲಿಕ್ಕೂ ಕೂಡ ಅವಕಾಶ ಇರ್ತದೆ.
ಸರ್, ಕುಟುಂಬಸ್ಥರು ಏನಾದರೂ ಇನ್ನುಳಿದ ಖಾತೆಗಳನ್ನು ಸೀಸ್ಗೆ ಏನಾದರೂ ನಿಮ್ಮ ಇಲಾಖೆ?
ಇಲ್ಲ, ಈಗ ಸದ್ಯಕ್ಕೆ ಬ್ಯಾಂಕ್ ಅಕೌಂಟ್ಸ್ ಯಾವುದೂ ನಾವು ಸೀಸ್ ಮಾಡಿಲ್ಲ, ಇನ್ನೂ ಪರಿಶೀಲನೆ ಮಾಡಬೇಕು. ಅದು ಅಂದರೆ ಫಿಸಿಕಲ್ ಪಾರ್ಟ್ ಆಗಿದೆ, ಬ್ಯಾಂಕ್ ಪಾರ್ಟ್ ನಾವು ಮತ್ತೆ ವೆರಿಫೈ ಮಾಡ್ತೀವಿ.
ಅಲ್ಲ, ಅವ್ರ ಕುಟುಂಬಸ್ಥರು, ಪತ್ನಿ ಅವ್ರದ್ದು
ಹಾಂ, ಯಾರ್ದು ಇನ್ನೂ ನಾವು ಅಕೌಂಟ್ಸ್ ಫ್ರೀಸ್ ಮಾಡಿಲ್ಲ.
ಈ ಪ- ಪರಿಶೀಲನೆ ಸಂದರ್ಭದಾಗೂ ಅದಾಗಿಲ್ಲ.
ಇಲ್ಲ, ಮಾಡಿಲ್ಲ. ಅಂದರೆ ಅದು ಅದು ಅದರದ್ದೇ ಆದ ಪ್ರೊಸೀಜರ್ ಇದೆ. Bankers Book of Evidence Act ಪ್ರಕಾರ ಮಾಡಬೇಕಾಗತ್ತೆ. ಅದನ್ನು ಮತ್ತೆ ನಾವು ವೆರಿಫೈ ಮಾಡೇ ಮಾಡಬೇಕಾಗ್ತದೆ.
ಅಲ್ಲ ಸರ್, ಅದಕ್ಕೆ I ಟಿದವ್ರು ಇನ್ವಾಲ್ವ್ಮೆಂಟ್ ಆಗ್ತಾರೆ, ನೀವು ಡೈರೆಕ್ಟ್ ಮಾಡಕ್ಕೆ ಸಾಧ್ಯಲ್ಲ, ನೀವು ಮಾಡ್ಬೋದು.
ನೋ, ನಾವು ಮಾಡ್ಬೋದು, ನಾವು.
ಓಕೆ.
Sir, only for.